ನೀರಾಗೈತೆ ನೋಡಪ್ಪ, ಅದು ಮಳೆ ಫೋನ್ ಮಳೆ ನೀರು ಅದು.
ಫೈನಲಿ ನಾವು ಚಿರತೆ ನೋಡಕ್ ಬಂದಿದ್ವಿ. ಚಿರತೆ ಬದಲು ಬೇರೆ ಏನಾದ್ರು ನೋಡ್ಬಿಟ್ಟೆ. ಫೈನಲಿ ಒಂದು ಆಸೆ ಇತ್ತು.
ಹೋದ್ ಚೆನ್ನಾಗಿ ಕೆಸರಿ ಎಲ್ಲ ಹುಡುಗರೆಲ್ಲ ಸೇರ್ಕೊಂಡು ಇಲ್ಲಿ.
ನೋಡಿ ಫ್ರೆಂಡ್ಸ್, ನಮ್ಮ ನಮ್ಮಲ್ಲೇ ಕಾಂಪಿಟೇಷನ್ ಇದೆ ಇವಾಗ. ಯಾರಿಗೆ ಜಾಸ್ತಿ ಸಬ್ಸ್ಕ್ರೈಬರ್ ಆಗ್ತಾರೋ ಅವರಿಗೆ ಎರಡು ಲಕ್ಷ ಬಹುಮಾನ ಇದೆ. ಸಬ್ಸ್ಕ್ರೈಬ್ ಬೇಗ ಬೇಗ ಆಗಿ ಫ್ರೆಂಡ್ಸ್. ಮೂವರಲ್ಲಿ ಕಾ ಆ ಶಿವ ಇವರ ನೋಡಿ ಫ್ರೆಂಡ್ಸ್, ನಮ್ಮ ಗೈಡು ಉಸ್ತೂಲಪ್ಪ ಅಂತ ಇವ್ರ ಹೆಸರು. ಮುಂದೆ ಹೋಗ್ತಿದ್ದಾರೆ. ಸ್ವರ್ಗ ನರಕ ಎಲ್ಲ ಹೆಂಗೆ ಬರೋದು. ಹ್ಮ್ ಇಲ್ಲಿಂದನೇ ಹರಿದಿರೋದು, ಇಲ್ಲಿಂದ ಹರಿದು ಅಲ್ಲಿ ತನಕ ಬರುತ್ತೆ ನೋಡಿ ಯಾವ ಥರ ಹರಿದೋಗಿದೆ. ಬ್ಯೂಟಿ. ಅಣ್ಣ ನೀರಿಲ್ಲ, ಇದ್ದ ಇದ್ದ ಅಲ್ಲಿ ನೀರಿಲ್ಲ. ಇದು ಕಣ್ರಿ ರಿಯಲ್ ಸ್ವರ್ಗ, ಹೆಂಗಿದೆ ನೋಡ್ರಿ. ನೀರಿಲ್ಲ ಇದ್ದ ಮರೆಯ, ನಾವ್ ಜಾಸ್ತಿ ನೀರ್ ತಂದಿಲ್ಲ. ನೀನ್ ಕುತ್ಕೊಂಡ್ಬಿಟ್ರೆ. ಫ್ರೆಂಡ್ಸ್ ಅವರು ಅವ್ರ ಮೆಮೊರಿನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಹೋದ್ಸಲಿ ಅವ್ರು ಟ್ರಿಪ್ ಬಂದಿದ್ರಂತೆ. ಅದನ್ನೇ ಅಲ್ಲಾಡ್ಬೇಡ. ಕ್ಯಾಮ್ರಾಮನ್ ಮುಸ್ತಫ ಜೊತೆ ರಿಪೋರ್ಟರ್ ಉಸ್ತುಲಪ್ಪ.